ಪಾಶಾಂಕುಶಧರ ಸಿದ್ಧಿವಿನಾಯಕ ಮೂಷಿಕ ವಾಹನ ಗಜವದನ, ದೋಷ ನಿವಾರಕ ಕಾರ್ಯಕ್ಕೆ ಪ್ರೇರಣ ಕ್ಲೇಶವ ನೀಗಿಸು ಕರಿವದನ. ಪಾಶಾಂಕುಶಧರ ಸಿದ್ಧಿವಿನಾಯಕ ಮೂಷಿಕ ವಾಹನ ಗಜವದನ, ದೋಷ ನಿವಾರಕ ಕಾರ್ಯಕ್ಕೆ ಪ್ರೇರಣ ಕ್ಲೇಶವ ನೀಗಿಸು ಕರಿವದನ. ಆದಿಯೊಳರ್ಚಿಸೆ ನಂಬುತ ತವ ಪದ ಸಾಧಿಸೆ ಕಾರ್ಯವು ಸುಲಭವದು. ಮೋದದಿ ಗಣಪತಿ ದೇವನನುತಿಸಲು ಬಾಧೆಯು ದೂರಕ್ಕೆ ತೊಲಗುವುದು. ಆದಿಯೊಳರ್ಚಿಸೆ ನಂಬುತ ತವ ಪದ ಸಾಧಿಸೆ ಕಾರ್ಯವು ಸುಲಭವದು. ಮೋದದಿ ಗಣಪತಿ ದೇವನನುತಿಸಲು ಬಾಧೆಯು ದೂರಕ್ಕೆ ತೊಲಗುವುದು. ಅಪ್ಪವು ಮೋದಕ ವಿಧ ವಿಧ ಭಕ್ಷ್ಯವನೊಪ್ಪಿಸಿ ಪದದಲ್ಲಿ ನೈವೇದ್ಯ, ತುಪ್ಪದ ದೀಪವ ಬೆಳಗುವೆ ದೇವಗೆ ತಪ್ಪನು ಮನ್ನಿಸು ಜಗವಂದ್ಯ. ಅಪ್ಪವು ಮೋದಕ ವಿಧ ವಿಧ ಭಕ್ಷ್ಯವ ನೊಪ್ಪಿಸಿ ಪದದಲ್ಲಿ ನೈವೇದ್ಯ, ತುಪ್ಪದ ದೀಪವ ಬೆಳಗುವೆ ದೇವಗೆ ತಪ್ಪನು ಮನ್ನಿಸು ಜಗವಂದ್ಯ. ಭಕ್ತಿಯ ಭಜನೆಯ ನಾಲಿಸು ಬೆನಕನೆ ಶಕ್ತಿಯ ನೀಡುತ್ತ ಹರಸೆನ್ನ, ಯುಕ್ತವೆನಿಸಿರುವ ಪಥವನು ತೋರುತ ಶಕ್ತನೆ ನಡೆಸೈ ನೀನೆನ್ನ. ಭಕ್ತಿಯ ಭಜನೆಯ ನಾಲಿಸು ಬೆನಕನೆ ಶಕ್ತಿಯ ನೀಡುತ್ತ ಹರಸೆನ್ನ, ಯುಕ್ತವೆನಿಸಿರುವ ಪಥವನು ತೋರುತ ಶಕ್ತನೆ ನಡೆಸೈ ನೀನೆನ್ನ. ಗಿರಿಜಾಶಂಕರ ಪ್ರೀತಿಯ ಕುವರನೆ ಹರಸೈ ಲಂಬೋದರ ದೇವ, ಸುರಮುನಿ ವಂದಿತ ವಿದ್ಯಾ ಗಣಪತಿ ಶರಣೆನುವೆನು ಜಯ ಜಯ ಗಣಪ. ಗಿರಿಜಾಶಂಕರ ಪ್ರೀತಿಯ ಕುವರನೆ ಹರಸೈ ಲಂಬೋದರ ದೇವ, ಸುರಮುನಿ ವಂದಿತ ವಿದ್ಯಾ ಗಣಪತಿ ಶರಣೆನುವೆನು ಜಯ ಜಯ ಗಣಪ. ಶರಣೆನುವೆನು ಜಯ ಜಯ ಗಣಪ, ಶರಣೆನುವೆನು ಜಯ ಜಯ ಗಣಪ.